ನಾಳಿದ್ದು ನಮ್ಮ ದೇಶದ ವರ್ಕಿಂಗ್ ಕಮಿಟಿ ಇದೆ.
ಸ್ವಲ್ಪ ಆ ಕಡೆ ಕ್ಯಾಮ್ರಾ.
ವಿಶೇಷವಾಗಿ ನಮ್ಮ
ಮೊಬೈಲ್ ಕೆಳಗಡೆ,
ಅಣ್ಣ, ಲೋಗೋ ಡೌನ್ ಮಾಡ್ರಣ.
ಅಣ್ಣ, ಮೊಬೈಲ್ ಸ್ವಲ್ಪ
ಮೊಬೈಲ್ ಮೊಬೈಲ್
ಗ್ರಾಮ ಸ್ವರಾಜ್ಯಕ್ಕೆ
ಕೆಳಗೆ.
ಮೊಬೈಲ್ ಕೆಳಗಡೆ.
ಸಂಬಂಧಪಟ್ಟಂತೆ ನರೇಗಾ
ಯಾರಿದು ಮೊಬೈಲು? ಅಣ್ಣ, ಯಾರಣ್ಣ ಮೊಬೈಲ್ ಅದು?
ವಿಚಾರದಲ್ಲಿ ಏನು ಕೇಂದ್ರ ಸರ್ಕಾರ ಮಾಡಿದಂಥ ತೀರ್ಪಿದೆಯಲ್ಲ, ನಲವತ್ತು ದಿನ ಮಾಡಬೇಕು, ನಲವತ್ತು ಪರ್ಸೆಂಟು ರಾಜ್ಯ ಸರ್ಕಾರ ಕೊಡಬೇಕು, ಸೆವೆಂಟಿ ಸಿಕ್ಸ್ಟಿ ಫಾರ್ಟಿ ಮಾಡಬೇಕು ಅಂತ, ಮಿಕ್ಕಿದ್ದು ಸೆವೆಂಟಿ ಫೈವ್ ಟ್ವೆಂಟಿ ಫೈವ್ ಇವೆಲ್ಲ ಏನಿದೆಯಲ್ಲ, ಇದು ಫೆಡರಲ್ ಸ್ಟ್ರಕ್ಚರಲ್ಲಿ ಆರ್ಟಿಕಲ್ ನಮ್ಮ ಸಂವಿಧಾನದ ವಿರುದ್ಧವಾಗೇ ಇದೆ.
ಲೋಗೋ ಎಲ್ಲ ಡೌನ್ ಮಾಡಿ ಅಣ್ಣ. ಯಾರಣ್ಣ ಮೊಬೈಲ್? ಎಳೆಯೋಣ ಹಿಂದಕ್ಕೆ.
ಇದು ನಮ್ಮ ಎಲ್ಲ ಏನು ಇಷ್ಟರಿಂದ ನರೇಗಾದಿಂದ ನಮ್ಮ ಪಂಚಾಯತಿಗಳಿಗೆ ಅನುಕೂಲ ಆಗ್ತಾ ಇತ್ತು. ಪಂಚಾಯತಿ ಮೆಂಬರ್ಸ್ಗೆ ಏನು ಒಂದು ಶಕ್ತಿ ಇತ್ತು, ಪ್ರತಿ ಕೂಲಿಗಾರರಿಗೆ ನೇರವಾಗಿ ಅವ್ರ ಅಕೌಂಟ್ಗೆ ಹೋಗ್ತಾ ಇತ್ತು. ಪ್ರತಿ ಊರಲ್ಲೂ ಕೂಡ ಪಂಚಾಯತಿಯವರು ಏನೇನು ಕೆಲಸ ತೆಗೆದುಕೊಳ್ಬೇಕು ಅಂತೇಳಿ ಮಾಡ್ಕೊಳಕ್ಕೆ ಅವಕಾಶ ಇತ್ತು. ಆಮೇಲೆ ಈಗ ಅವ್ರೇನು ಮಾಡಿದ್ದಾರೆ ಅಂದರೆ ಅವರೇ ತೀರ್ಮಾನ ಮಾಡ್ತಾರಂತೆ ಯಾವ ಜಿಲ್ಲೆಯಲ್ಲಿ ಕೆಲಸ ಮಾಡಬೇಕು ಅಂತ. ಈ ಇವತ್ತು ನಮ್ಮ ಸರ್ಕಾರ ಇದ್ದಾಗ ತಮ್ಮ ಸ್ವಂತ ಭೂಮಿಗಳಲ್ಲೇ ಮಟ್ಟ ಮಾಡ್ಕೊಳ್ಳೋಕ್ಕೆ, ಆಶ್ರಯ ಮನೆ ಕಟ್ಕೊಳ್ಳೋಕ್ಕೆ, ಇಂಗುಗುಂಡಿ ತೋಡ್ಕೊಳ್ಳೋಕ್ಕೆ, ನೇರಳೆ ಗಿಡ ಹಾಕೋಕ್ಕೆ, ಇಲ್ಲ ಬೇರೆ ಯಾವುದೇ ಒಂದು ವ್ಯವಸಾಯ ಮಾಡ್ಕೊಳ್ಳೋಕ್ಕೆ, ಅಲ್ಲಿ ಅವನಿಗೆ ಕೂಲಿ ಮಾಡಿಕೊಂಡ್ರು ಕೂಡ ಅವನಿಗೆ ದುಡ್ಡು ಕೊಡೋಂಥ ಒಂದು ಅವಕಾಶ ಇತ್ತು. ಇವೆಲ್ಲ ಶಕ್ತಿ ಇದ್ದಂಥ ಒಂದು ಕೊಟ್ಟಂಥ ಅವಕಾಶದಲ್ಲಿ ಇವತ್ತು ಇದನ್ನೆಲ್ಲ ಬೇರೆ ರೂಪ ತಂದು
ಸ್ವಲ್ಪ logo down. India Today, India Today, India Today.
ಲೋಗೋ Down ಮಾಡಿ,
ಜನರಿಗೆ ಮಾರಕವಾಗಿ, ಕೂಲಿ ಕಾರ್ಮಿಕರಿಗೆ ಮಾರಕವಾಗಿ, ರೈತರಿಗೆ ಮಾರಕವಾದಂಥ ಈ ಒಂದು ಹೊಸ ಆ್ಯಕ್ಟನ್ನು ತಂದಿದ್ದಾರೆ.
National ಯಾರು ಇದು? ಅಣ್ಣ, ಒಂಚೂರು ಇಂಡಿಯಾ ಟುಡೇ ಕೆಳಗಿದೆ.
ಇದು ಇಡೀ ರಾಜ್ಯಕ್ಕೆ ನಾವು ತೋರಿಸ್ಬೇಕಾಗಿದೆ, ಇಡೀ ದೇಶದಲ್ಲಿ ತೋರಿಸ್ಬೇಕಾಗಿದೆ. ಆ ವಿಚಾರದಲ್ಲಿ ನನ್ನ ಅಭಿಪ್ರಾಯಗಳನ್ನು ಅಧ್ಯಕ್ಷರಿಗೆ ನಾನು ತಿಳಿಸಿದ್ದೇನೆ. ಒಬ್ಬ ರಾಜ್ಯದ ಅಧ್ಯಕ್ಷನಾಗಿ ರಾಷ್ಟ್ರೀಯ ಅಧ್ಯಕ್ಷರಿಗೆ ಏನು ವಿಚಾರ ಆಗಬೇಕು ಅಂತ ನಾವು ತಿಳಿಸಿದ್ದೇವೆ.
ಲೋಗೋ ಡೌನ್ ಮಾಡ್ರಣ.
ಅಷ್ಟು ಬಿಟ್ಟರೆ ಬೇರೆ ಇನ್ಯಾವ ರಾಜಕಾರಣ ನಾವು ಮಾತಾಡೋದು.
ತಾವು ದೆಹಲಿಗೆ ನಾವು ಹೋಗ್ತೀರಾ
ನಾನು ನಾನು ಕರೆದ್ರೆ ಹೋಗ್ತೀನಿ, ನನ್ನಂತೂ ಇಲ್ಲಿವರೆಗೂ ಕರೆದಿಲ್ಲ.
ಸರ್, ಸಿಎಂಗೆ ಆಹ್ವಾನ ಕೊಟ್ಟಿದ್ದಾರೆ ಅಂತ ಸರ್.
ಇರ್ಬೋದು, ಮೂರು ಸಿ ಎಮ್ಗೂ ಕರೆದಿದ್ದಾರೆ ಅಂತ
ಹಾಂ ಸರ್.
ಹರಿ ಸರ್, ಲೋಗೋ.
ನನಗೂ ತಿಳಿದಿದೆ.
ಹಾಂ ಸರ್.
ಡೆಪ್ಟಿ ಸಿ ಎಮ್ಗೆ ಏನು ಕರೆದಿಲ್ಲ. ಅದು ಎಕ್ಸ್ಟೆಂಡೆಡ್ ಕಮಿಟಿ ಮೀಟಿಂಗ್ ನಮ್ಗೆ ಕರೀತಾರೆ.
ಸರ್, ಸಿದ್ದರಾಮಯ್ಯ ಅವರು ಕೂಡ ಎಕ್ಸ್ಟೆಂಡೆಡ್ ಕಮಿಟಿ ಇದೆ.
ಸರ್? ಸರ್ ಕರೆದ್ರೆ ತಾವು ಏನೋ ಹೋಗ್ತೀರಾ ಸರ್ ಡೆಲ್ಲಿಗೆ?
ಏ, ಯಾಕ ರಾಜು ಚೆನ್ನಾಗಿದ್ದಾನೆ
ಕರೆದ್ರೆ ಹೋಗ್ಬೇಕಾಗ್ತದೆ, ಕರೆದ್ರೆ ಪಾರ್ಟಿ ಕರೆದ್ರೆ ಹೋಗ್ದೇ ಇರಕ್ಕಾಗ್ತದೆ.
ಏ, ನಾನಲ್ಲ ಕಣೋ, ಈ ಕಡೆ ಅಂತ logo
Sir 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 ಈಗ ಸರ್ ನರೆ ನ- ನರೇಗಾ ಕೂಲಿ ಬಗ್ಗೆ ಚರ್ಚೆ ಆಯ್ತು ಸರ್.
ಅಣ್ಣ, ಮೊಬೈಲ್ ಡೌನ್ ಮಾಡೋಣ ಒಂಚೂರು.
ಏಯ್,
ಏ, ಲೋಗೋ ಡೌನ್ ಮಾಡ್ರಿ ಎಲ್ಲ ಸ್ವಲ್ಪ.
ನಾನು ಯಾವ ವಿಚಾರನೂ ಬೇರೆ ವಿಚಾರ ಚರ್ಚೆ ಮಾಡಿಲ್ಲ. ನಾನು ಮಾಡೋಂಥ ಅವಶ್ಯಕತೆ ಇಲ್ಲ, ಮಾಡೋದು ಇಲ್ಲ, ಈಗ ಯಾವುದು ಸದ್ಯಕ್ಕೆ ಇಲ್ಲ.
ಯಾರು ಕಲ್ತಿರೋದು?
ನಾನು ಸಿದ್ದರಾಮಯ್ಯನವರು ಈಗಾಗಲೇ ಹೇಳಿದ್ದೇವೆ, ಹೈಕಮಾಂಡ್ ಏನು ಹೇಳ್ತಾರೆ ಅದನ್ನ ನಾವು ಕೇಳ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳ್ತೀವಿ.
ಸರ್, ಈ ಕಡೆ ಸರ್.
ಅವ್ರು ಏನು ಹೇಳ್ತಾರೆ ಹಂಗೆ ಕೇಳ್ಕೊಂಡು
ಅಲ್ಲ, ನಿನ್ನೆ ಕಾರ್ಯ ಸರ್ ನಿನ್ನೆ ಸರ್ ನಿನ್ನೆ ಕಾರ್ಯಕರ್ತರಾಗಿ ಇರ್ತೀನಿ ಅನ್ನುವಂತ ಮಾತನ್ನು ಹೇಳಿದ್ರಿ ಸರ್.
ಅಣ್ಣ, ಲೋಗೋ ಡೌನ್ ಮಾಡ್ರಿ ನ್ಯೂಸ್ ಏಟೀನ್.
ಏ ಕಾರ್ಯಕರ್ತ ಅಂದ್ರೆ ನಾವು ಲೈಫ್ ಟೈಮ್ ವರ್ಕರ್. ನಾನು
ಸರ್.
ಯಾವ ಪೋಸ್ಟ್ ಇದ್ರು ನಾನೊಬ್ಬ ವರ್ಕರೇ.
ಆಮೇಲೆ ನೋಡಲ್ಲ, ಈ ಕಡೆಯಿಂದ ಲೋಗೋ ಡೌನ್ ಮಾಡಕ್.
ಬಾವುಟನೂ ಕಟ್ಟಿದ್ದೀನಿ, ಪಕ್ಷದ ಅಧ್ಯಕ್ಷ ಆದಾಗೂ ಬಾವುಟ ಕಟ್ಟಿದ್ದೀನಿ, ಕಾರ್ಯಕರ್ತ ಆದಾಗೂ ಬಾವುಟ ಕಟ್ಟಿದ್ದೀನಿ, ಪೋಸ್ಟ್ ಅಂಟಿಸಿದ್ದೀನಿ, ಕಸ ಗುಡಿಸಿದ್ದೀನಿ, ಏನೇನ್ ಬೇಕೋ ಕಾಂಗ್ರೆಸ್ ಪಕ್ಷಕ್ಕೆಲ್ಲ ಮಾಡಿದ್ದೀನಿ.
ಏನಾಯ್ತು? ಲೋಗೋ ಡೌನ್ ಡೌನ್ ಮಾಡೋ ಲೋಗೋ. ಈ ಕಡೆ ಈ ಕಡೆ ಏನು ಉದ್ದ ಐತೆ ಅಂತ
ಸುಮ್ಮನೆ ಬರೀ
ಏ ಯಾರಲ್ಲೇ
ಎದುರಿಸ್ಕೊಂಡಿದ್ಯಾ?
ನಾನು ಬ- ಬಂದ್ ಬಂದಾಗೆಲ್ಲ ಸ್ಟೇಜ್ ಮೇಲೆ ಕೂತ್ಕೊಂಡು ಭಾಷಣ ಮಾಡ್ಕೊಂಡು ಹೋಗೋದು, ಆ ಕೆಲಸ ನಾನು ಯಾವತ್ತೂ ಮಾಡ್ಕೊಂಡು ಹೋಗಿಲ್ಲ. I am done every work in the party.
ಶ್ರಮಕ್ಕೆ ಪ್ರತಿಫಲ ಅನ್ನುವಂಥದ್ದು.
ಅವೆಲ್ಲ ನೀವೇನೇನೋ ಬಾಯಲ್ಲಿ ಹೇಳಿದ್ರೆ ನಾನೆಲ್ಲ ಉತ್ತರ ಹೇಳಲ್ಲ ರೀ.
ಇಂಡಿಯಾ ಟುಡೇ ಡೌನ್ ಮಾಡ್ರಪ್ಪ, ನ್ಯಾಷನಲ್ ಚಾನಲ್ ಲೋಗೋ
ನಾನೇನ್ ಹೇಳ್ತೀನಿ ಅಷ್ಟು ಕೇಳ್ಕೊಂಡು ಹೋಗ್ಬೇಕು.
ಬಾಯಿಗೆ
ನೀವ್ ಹೇಳೋದಕ್ಕೆಲ್ಲ ನಾನು ಉತ್ತರ ಕೊಡಕ್ ಹೋಗಲ್ಲ.
ಸರ್, ಸ್ಥಳೀಯ ಸ್ಥಳೀಯ ಮಟ್ಟದಲ್ಲೇ ಗೊಂದಲ
ಆಗಲ್ಲ ಸರ್.
ಯಾಕೋ ತಳ್ತಿದ್ದೀರಾ
ಯ- ಏನಿಲ್ಲ, ನನಗೊತ್ತು ನನಗೆ ಅವ್ರೇನ್ ಹೇಳ್ತಾರೆ, ಹಿರಿಯರು ಹೇಳ್ತಾರೆ, ಮಾರ್ಗದರ್ಶನ ಕೊಡ್ತಾ ಇರ್ತಾರೆ.
ಬಗೆಹರಿಸ್ಕೊಳ್ಬೇಕು ಸಮಸ್ಯೆ ಅಂತ ಖರ್ಗೆ ಸಾಹೇಬ್ರು ಹೇಳಿದ್ರು. ಯಾರು ಹಂಗೆ Sir, you met C P sir, what the discussion about?
Today I met the C P. I just I have not discussed any politics with him. It is only purely because day after tomorrow
sir? ಈ ಕಡೆ sir.
ಯಾಕಣ್ಣ ಅದನ್ನ ತೆಗಿಯಣ?
important working committee meeting is there on this MNREGA.
ನಾನು ಯಾರು ಅದನ್ನ camera
The name of Gandhiji has been changed, number one. Number two, the work which has been, it was uh, nineteen ten.
ಏ, ಲೋಗ ಕೆಳಗಿಳಿಸ್ರಿ.
How can they, they are trying to, they are trying to kill this uh, program by making sixty forty.
ಅಣ್ಣ, ಮೊಬೈಲ್ ಡೌನ್ ಮಾಡೋಣ ಸ್ವಲ್ಪ
No states can afford, even the B J P states. I can take a bet, even the B J P state can't implement this program.
sir. ಈ ಕಡೆ sir camera.
It is the centrally sponsored scheme. They should have done, not they have done it. See, all the farmers, even including, they can work in their own lands and claim
Raju, Raju, ಸ್ವಲ್ಪ down ಮಾಡ್ಕೊ Raju.
ಅಣ್ಣ, ಅಲ್ಲಿ
as
ಹಿಂದ್ಗಡೆ ಕ್ಯಾಮ್ರಾ ಇದೆ.
ನೋಡೋಣ, ಲೋಗ ಎತ್ತಿದ್ರೆ ನಿಮ್ಮವ್ರು ಅಲ್ಲಿ ನೋಡೋಣ.
uh, wages.
ಅವ್ರು
This is a great uh, uh, concept which
ಎಷ್ಟು ಹೇಳೋದಣ್ಣ?
logo down ಮಾಡ್ರಿ.
was being given under the leadership of Srimati Sonia Gandhi and uh, Manmohan Singh ji. I think next uh, third or second of uh, February it will be twenty years, and uh, we have to fight.
sir, ಈ ಕಡೆ sir camera sir.
We are planning. I think uh, as per the party president, I will plan a very big moment on this. All panchayat member and NREGA workers have to join together, fight for see that this is be restored back, and we should protect the rural development.
So will you be visiting Delhi anytime soon?
I don't have any plans to visit Delhi. Only if they call me, I will go. If any work is there, I will go. I am an often, often visitor to my national capital.
Okay sir, thank you.
Sir, Chitradurga incident.
Chitradurga is sorry, I think uh, already uh, my uh, people, uh, the government officials have been on the job.
ನಾ ಎತ್ತಣ camera ಎತ್ತಣ ಮೇಲ್ಗಡೆ.
Uh, my district minister also, we uh, guidance will see that immediately it's got in. We will take care of it. I am very sorry for the great incident.